ದೇವಸ್ಥಾನ ಹೊಸಳ್ಳಿ ಅವರಿಗೆ ಬಹುಮಾನ, ಪ್ರಶಸ್ತಿ ಪತ್ರ ಮತ್ತು ನಗದು ಬಹುಮಾನ. ಇಲ್ಲಿ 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 ನಿಂತಾರ ನೋಡ್ರಿ, ಹೊಸಳ್ಳಿ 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 ಅವ್ರು ನಿಂತಾರ. ಇವರಿಗೆ ಒಂದು ಸ್ವರ್ಣ ಜಯಂತಿಯ ಮೊಮೆಂಟೊ ಮತ್ತು 1000 ರೂಪಾಯಿ ನಗದು ಬಹುಮಾನ ನೀಡಲಾಗ್ತಾ ಇದೆ. ಧನ್ಯವಾದಗಳು ಸರ್. ಎರಡನೇದಾಗಿ ಉತ್ತಮ ಭಾರತೀಯ ಸಂಸ್ಕೃತಿ ಹೊಂದಿರುವಂತಹ ಮನೆಗಳಲ್ಲಿ ಮೊದಲನೇದಾಗಿ ನಾನು ಶರಣಗೌಡ ಪಾಟೀಲ್ ಕುಕ್ಕುಂದ ಅವರನ್ನು ನಾನು ವೇದಿಕೆಗೆ ಆಹ್ವಾನಿಸ್ತಾ ಇದ್ದೀನಿ. ಶರಣಗೌಡ ಪಾಟೀಲ್ ಕುಕ್ಕುಂದ. ಎರಡನೇದಾಗಿ ಶರಣಗೌಡ ಮಲ್ಲಿಕಾರ್ಜುನ್ ಪಾಟೀಲ್ ನೀಲಹಳ್ಳಿ. ಎರಡನೆಯವರು ಶರಣಗೌಡ ಮಲ್ಲಿಕಾರ್ಜುನ್ ಪಾಟೀಲ್ ನೀಲಹಳ್ಳಿ. ಶ್ರೀ ಅಂಬಾರಾವ್ ಮಾಲಿ ಪಾಟೀಲ್ ಕೊಂಕನಹಳ್ಳಿ. ಉತ್ತಮವಾದಂತಹ ಶಾಲೆ, ಉತ್ತಮವಾದಂತಹ ಶಾಲೆ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಕುಕ್ಕುಂದ. ಕುಕ್ಕುಂದ ಶಾಲೆಯ ಮುಖ್ಯ ಗುರುಗಳು ಮತ್ತು ಸಹ ಶಿಕ್ಷಕರು ಬಂದಿದ್ರೆ ವೇದಿಕೆ ಮೇಲೆ ಬಂದು 2000 ರೂಪಾಯಿ ನಗದು ಹಾಗೂ ಪ್ರಶಸ್ತಿ ಪತ್ರ ಮತ್ತು ಮೊಮೆಂಟೋವನ್ನು ಪಡಿಬೇಕಾಗಿ ವಿನಂತಿ. ಉತ್ತಮ ಶಾಲೆ ಪ್ರಥಮ ಕುಕ್ಕುಂದ ಶಾಲೆ, ಅದರ ಮುಖ್ಯ ಶಿಕ್ಷಕರು. ಎರಡನೇದಾಗಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಬೀರ್ನಳ್ಳಿ. ಮೂರನೇದಾಗಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಹೊಸಳ್ಳಿ. ಬೀರ್ನಳ್ಳಿ ಶಾಲೆಯ ಪ್ರಧಾನ ಅಧ್ಯಾಪಕರು ಮತ್ತು ಸಹ ಶಿಕ್ಷಕರು ಬೇಗ ಬರಬೇಕಾಗಿ ವಿನಂತಿ. ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಹೊಸಳ್ಳಿಯವರು ದಯಮಾಡಿ. ಆ ಬೀರ್ನಳ್ಳಿ ಶಾಲೆಯವರಿಗೆ ಬರ್ರಿ ಮೇಡಮ್, ಈ ಕಡೆ ಬರ್ರಿ. ಉತ್ತಮ ಶಾಲೆಯಲ್ಲಿ ಹೊಸಳ್ಳಿಯ ಶಾಲೆಯು ಕೂಡ ಒಂದು. ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಹೊಸಳ್ಳಿಯ ಮುಖ್ಯ ಗುರುಗಳು ಮತ್ತು ಸಹ ಶಿಕ್ಷಕರು ಬಂದಿದ್ದಾರೆ. ನಮ್ಮ ಸಂಸ್ಥೆಯ ಸನ್ಮಾನ್ಯ ಸದಸ್ಯರು ಅವರನ್ನು. ಗೃಹ ಉದ್ಯೋಗ, ಉತ್ತಮ ಗೃಹ ಉದ್ಯೋಗ ಹೊಂದಿದಂತ ಗ್ರಾಮ ಶ್ರೀಮತಿ ಚಂದ್ರಕಲಾ ವೀರಭದ್ರಪ್ಪ ತೊಟ್ನಳ್ಳಿ. ಶ್ರೀಮತಿ ಚಂದ್ರಕಲಾ ವೀರಭದ್ರಪ್ಪ ತೊಟ್ನಳ್ಳಿ. ಎರಡನೇದಾಗಿ ಶ್ರೀ ಶರಣು ದೊರೆ ಬೀರ್ನಳ್ಳಿ. ಶ್ರೀ ಶರಣು ದೊರೆ ಬೀರನಹಳ್ಳಿ. ಮೂರನೇದಾಗಿ ಶ್ರೀಮತಿ ಶಿವಲೀಲಾ ಮೀನಹಾಬಾಳ.
ಉಳಿಯುವುದು ಸತ್ಯ ನಿಜ ಗುರು ಮಡಿವಾಳ ನೆನೆಯುವೆವು ನಿತ್ಯ, ನೆನೆಯುವೆವು ನಿತ್ಯ, ನೆನೆಯುವೆವು ನಿತ್ಯ.
ಉತ್ತಮ ಗ್ರಾಮ ಪಂಚಾಯಿತಿ ಕಾರ್ಯಾಲಯ.
ನಮಿಸುವೆ.
ದಯಮಾಡಿ ನಾನು ಅಲ್ಲಿರುವ ಅಧ್ಯಕ್ಷರು ಮತ್ತು ಪಿಡಿಒ ಅನ್ನು ನಾನು ಕರೀತೇನೆ. ಮೊಳಖೇಡ ಉತ್ತಮ ಗ್ರಾಮ ಪಂಚಾಯಿತಿ ಕಾರ್ಯಾಲಯ, ಅದರ ಅಧ್ಯಕ್ಷರಾದಂತಹ ಶ್ರೀ ಚೆನ್ನಯ್ಯ ಪುರಾಣಿಕರವರು, ಪಿಡಿಒರಾದಂತಹ ಶ್ರೀ ರವಿ ಸಣ್ಣದಾನಿಯವರು ಬಂದು ಈ ಪ್ರಶಸ್ತಿ ಪತ್ರ ಮತ್ತು ಮೊಮೆಂಟೋ ಪಡ್ಕೊಂಡು ಹೋಗಬೇಕಾಗಿ ನಾನು ಅವರಲ್ಲಿ ವಿನಂತಿ ಮಾಡ್ತೇನೆ.
ನಮಿಸುವೆ
ಸ್ಮರಣಿಕೆ ಮತ್ತು ಪ್ರಶಸ್ತಿ ಪತ್ರ.
ನಮಿಸುವೆ ಶಿರ
ಮೊಳಖೇಡದ ಅಧ್ಯಕ್ಷರಾದಂತಹ ಶ್ರೀ ಚೆನ್ನಯ್ಯ ಪುರಾಣಿಕ್. ಎರಡನೇದಾಗಿ ನೀಲಹಳ್ಳಿ ಗ್ರಾಮ ಪಂಚಾಯತಿ ಅಧ್ಯಕ್ಷರಾದಂತಹ ಶ್ರೀಮತಿ ನಾಗಮ್ಮ ಗಂಡ ಜಗದೇವಪ್ಪ ರುಮ್ಮನಗೋಡ್. ಶ್ರೀಮತಿ ನಾಗಮ್ಮ ಗಂಡ ಜಗದೇವಪ್ಪ ರುಮ್ಮನಗೋಡ್ ಅವರು ಬಂದು ಪ್ರಶಸ್ತಿ ಪತ್ರ ಮತ್ತು ಸ್ಮರಣಿಕೆಯನ್ನು ಪಡ್ಕೊಂಡು ಹೋಗಬೇಕಾಗಿ ವಿನಂತಿ. ನೀಲಹಳ್ಳಿ ಗ್ರಾಮ ಪಂಚಾಯತಿ ಅಧ್ಯಕ್ಷರು ಮತ್ತು ಪಿಡಿಒ ಆಗಿರುವಂತ.
ನಮಿಸುವೆ ಶಿರಬಾಗಿ ಮಡಿವಾಳ ಯೋಗಿ.
ಮೂರನೇದಾಗಿ
ನಮಿಸುವೆ ಶಿರಬಾಗಿ ಮಡಿವಾಳ ಯೋಗಿ ಸರ್ವಸಂಗ
ಕುಕ್ಕುಂದ ಗ್ರಾಮ ಪಂಚಾಯತಿ ಅಧ್ಯಕ್ಷರಾದಂತಹ ಶ್ರೀಮತಿ ಪಾರ್ವತಿ ಗಂಡ ಶಿವಾನಂದ್, ಪಿಡಿಒ ಶ್ರೀಮತಿ ಮಮತಾ ಎಸ್ ಗೋಗಿ ಅವರು ಬಂದು ಪಡ್ಕೊಂಡು ಹೋಗಬೇಕಾಗಿ ವಿನಂತಿ ಪ್ರಶಸ್ತಿ ಪತ್ರ ಮತ್ತು ಸ್ಮರಣಿಕೆಯನ್ನು.
ಯೋಗಿ ನಮಿಸುವೆ ಶಿರಬಾಗಿ ಮಡಿವಾಳ ಯೋಗಿ.
ಇನ್ನು ಸ್ವಚ್ಛ ಗ್ರಾಮ, ಕೊನೆಯದಾಗಿ ಸ್ವಚ್ಛ ಗ್ರಾಮ ಹಸಿರು ಗ್ರಾಮ ಅಂತ ಹೇಳಿ ನಾವು ಪ್ರಶಸ್ತಿ ಪತ್ರವನ್ನು ಕೊಡ್ತಾ ಇದ್ದೇವೆ. ಮೊದಲನೇದಾಗಿ ನೀಲಹಳ್ಳಿ ಸ್ವಚ್ಛ ಗ್ರಾಮದಲ್ಲಿ ಮೊದಲನೆಯದು ರಾಜು ಮಡಿವಾಳ ಅವರು ಬಂದಿದ್ದ, ಅವರ ತಂಡದವರು ಬಂದಿದ್ದಾರೆ. ದಯಮಾಡಿ ನೀಲಹಳ್ಳಿಯ ಸ್ವಚ್ಛ ಗ್ರಾಮದ ಪ್ರಶಸ್ತಿ ಪತ್ರ ಮತ್ತು ಸ್ಮರಣಿಕೆಯನ್ನು ಪಡ್ಕೊಳ್ಬೇಕಾಗಿ ವಿನಂತಿ. ಮಳಖೇಡದ ಈಗಾಗಲೇ ಗ್ರಾಮ ಪಂಚಾಯತಿ ಸದಸ್ಯರು ಬಂದಿದ್ದಾರೆ. ಅವರು ಕೂಡ ಬಂದು ಎರಡನೇ ಬಹುಮಾನವನ್ನು ತೆಗೆದುಕೊಂಡು ಹೋಗಬೇಕು. ಮೊದಲನೇದಾಗಿ ನೀಲಹಳ್ಳಿಯ ರಾಜು ಮಡಿವಾಳ್, ಎರಡನೇದಾಗಿ ಮಳಖೇಡದ ಗ್ರಾಮ ಪಂಚಾಯತಿ ಸದಸ್ಯರು ಈಗಾಗಲೇ ಬಂದು ಹೋಗಿದ್ದೀರಿ. ಮತ್ತೊಮ್ಮೆ ನಿಮ್ಮೂರಿಗೆ ಸ್ವಚ್ಛ ಗ್ರಾಮ ಅನ್ನುತ್ತಿರುವಂತಹ ಪ್ರಶಸ್ತಿ ಲಭಿಸಿದೆ. ಮೊದಲನೇದಾಗಿ ನೀಲಹಳ್ಳಿ. ಎರಡನೇದಾಗಿ ಮಳಖೇಡ.
ನಮಿಸುವೆ ಶಿರಬಾಗಿ ಯೋಗಿ.
ಮಳಖೇಡ ಗ್ರಾಮ ಸ್ವಚ್ಛ ಮತ್ತು ಹಸಿರು ಗ್ರಾಮ ಅಂತೇಳಿ. ಮೂರನೇದಾಗಿ ತೊಟ್ನಳ್ಳಿಯ ಶ್ರೀ ಶರಣಪ್ಪ ಪಂಚಾಕ್ಷರಿ, ನಾಗೇಂದ್ರಪ್ಪ ಮುದ್ದ, ಶಿವಯೋಗಿ, ಸನ್ಮಾನ್ಯ ಶಿವಯೋಗಿ ಅವರು ಬಂದು ಸ್ವಚ್ಛ ಗ್ರಾಮದ ಪ್ರಶಸ್ತಿ ಪತ್ರ ಮತ್ತು ಸ್ಮರಣಿಕೆಯನ್ನು ಪಡ್ಕೊಂಡು ಹೋಗಬೇಕಾಗಿ ನಾನು ವಿನಂತಿ ಮಾಡ್ತೇನೆ. ತೊಟ್ನಳ್ಳಿ ಗ್ರಾಮದವರು. 15 ಮಾದರಿ ಗ್ರಾಮಗಳಲ್ಲಿ ನಡೆದಿರುವ
ಲಿಂಗಾಂಗದಲ್ಲಿ
15 ಮಾದರಿ ಗ್ರಾಮಗಳಲ್ಲಿ ನಡೆದಿರುವಂತಹ ವಿವಿಧ ಸ್ಪರ್ಧೆಗಳ ಒಟ್ಟಾರೆ ಬಹುಮಾನವನ್ನು ಈಗಾಗಲೇ ನೀಡಿದಂತಾಯ್ತು. ಈಗ ಮುಂದಿನ ಕಾರ್ಯಕ್ರಮವನ್ನು ನಡೆಸಿಕೊಳ್ಳಿಕ್ಕೆ ನಾನು ಧ್ವನಿವರ್ಧಕಕ್ಕೆ ಮೈಪಾಲ್ ರೆಡ್ಡಿ ಮುನ್ನೂರ್ ಅವರನ್ನು ಆಮಂತ್ರಿಸ್ತಾ ಇದ್ದೇನೆ.
ನಿಜ ಶರಣ ಅಂಗವೇ ಬಲು ಸರಳ ಮೌನವೇ ಆಭರಣ, ಅಂಗವೇ ಬಲು ಸರಳ ಮೌನವೇ ಆಭರಣ, ಜಂಗಮ ಜಗದ್ಭರಿತ ಆದೆಯ ಪಾವನ, ಆದೆಯ ಪಾವನ, ಆದೆಯ ಪಾವನ. ನಮಿಸುವೆ ಶಿರಬಾಗಿ ಮಡಿವಾಳ ಯೋಗಿ, ನಮಿಸುವೆ ಶಿರಬಾಗಿ ಮಡಿವಾಳ ಯೋಗಿ.
ಇಲ್ಲೊಂದು ಪ್ರಕಟಣೆ ಇದೆ, ದಯವಿಟ್ಟು ನನ್ನ ಕಡೆ ಗಮನಿಸಿ. ಒಂದು ವಾಹನದ ಕೀಲಿ ದೊರೆತಿದೆ. ಕೀಲಿ ಕಳೆದುಕೊಂಡಂತವರು ಯಾರಾದರೂ ಇದ್ರೆ ದಯವಿಟ್ಟು ಗಮನಿಸಿ. ಒಂದು ವಾಹನದ ಬನ್ನಿ, ಕಳೆದದ್ದು ಸಿಕ್ಕಿದೆ.
ಈಗ
ಭಕ್ತಿಯ ಚಿರ ನಾನೆಂಬುದು ನಾಸ್ತಿ
ಗಂಗಾವತಿ ಪ್ರಾಣೇಶ್, ನರಸಿಂಹ ಜೋಶಿ ಮತ್ತು ಬಸವರಾಜ್ ಮಹಾಮನಿ ಅವರು ನಡೆಸಿಕೊಡುವಂತಹ ಹಾಸ್ಯ ಸಂಜೆ ಕಾರ್ಯಕ್ರಮ
ನಾನೆಂಬುದು ನಾಸ್ತಿ.
ಕೆಲವೇ ಕ್ಷಣಗಳಲ್ಲಿ ಆರಂಭ ಆಗಲಿದೆ. ದಯವಿಟ್ಟು
ಮಿಥ್ಯಾ
ಬೇರೆ ಬೇರೆ ಕಡೆಗಳಲ್ಲಿ ಪ್ರದರ್ಶನದ ವೀಕ್ಷಣೆಯನ್ನ ಮಾಡ್ತಾ ಇರುವಂತಹ ಸಹೃದಯರು ದಯವಿಟ್ಟು ವೇದಿಕೆಯ ಮುಂಭಾಗಕ್ಕೆ ಆಗಮಿಸಿ ಇವತ್ತಿನ ಕಾರ್ಯಕ್ರಮದಲ್ಲಿ ನೀವೆಲ್ಲ ನಗಬೇಕಾಗಿದೆ.
ಸತ್ಯ
ನಗು ಮಾಯವಾಗಿದೆ. ಆ ಮಾಯದ ನಗುವನ್ನ ನಿಮ್ಮೆದುರು ಈಗ ತಂದುಕೊಡಲಿದ್ದಾರೆ ಗಂಗಾವತಿ ಪ್ರಾಣೇಶ್ ಮತ್ತು ಅವರ ತಂಡ. ದಯವಿಟ್ಟು ಬೇರೆ ಕಡೆಗಳಲ್ಲಿರುವಂತಹ ಎಲ್ಲ ಸಹೃದಯರು ವೇದಿಕೆಯ ಮುಂಭಾಗಕ್ಕೆ ಆಗಮಿಸಬೇಕಾಗಿ.